ತಾಲೂಕಿನ ಅಲ್ಲಾಪಟ್ಟಣ ಗ್ರಾಮದ ಬಳಿ ಇನ್ನೂರ ಇಪ್ಪತ್ತು ಕೆವಿ ವಿದ್ಯುತ್ ಸ್ಥಾವರ ನಿರ್ಮಿಸಲು ಸರ್ವೆ ನಂಬರ್ ಐವತ್ತೊಂಬತ್ತರಲ್ಲಿ ಏಳು ಪಾಯಿಂಟ್ ಹತ್ತು ಎಕರೆ ಜಾಗ ಮಂಜೂರು ಮಾಡಲಾಗಿದೆ ಎಂದು ಶಾಸಕ ಎ.ಮಂಜು ತಿಳಿಸಿದರು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ಇಂದು ಕಂದಾಯ, ಕೆಪಿಟಿಸಿಎಲ್, ಸೆಸ್ಕ್ ಹಾಗೂ ಸರ್ವೆ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಹಿಂದೆ ಕಣಿಯಾರು ಗ್ರಾಮದ ಬಳಿ ಯೋಜನೆಗೆ ಜಮೀನು ನೀಡಲಾಗಿತ್ತು. ಅರಣ್ಯ ಇಲಾಖೆ ತಕರಾರಿನಿಂದಾಗಿ ಅಲ್ಲಾಪಟ್ಟಣ ಗ್ರಾಮದ ಸರ್ವೆ ನಂಬರ್ ಐವತ್ತೊಂಬತ್ತರಲ್ಲಿ ಏಳು ಪಾಯಿಂಟ್ ಹತ್ತು ಎಕರೆ ಸರ್ಕಾರಿ ಜಾಗವನ್ನು ಗುರುತಿಸಿ ಮಂಜೂರು ಮಾಡಿ ಕೆಪಿಟಿಸಿಎಲ್ಗೆ ಹಸ್ತಾಂತರಿಸಲಾಗಿದೆ. ಕಳೆದ ವಾರ ಅಧಿಕಾರಿಗಳು ಜಮೀನಿನ ಸರ್ವೆ ಕಾರ್ಯಕ್ಕೆ ಹೋದಾಗ ಕೆಲವರು ಅಡ್ಡಿಪಡಿಸಿದ್ದಾರೆ ಎನ್ನಲಾಗಿದೆ. ಕಂದಾಯ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಸರ್ವೆ ಕಾರ್ಯ ನಡೆಸಿ ಜಾಗದ ಗಡಿ ಗುರುತಿಸಿ ಕೊಡುವಂತೆ ಸೂಚಿಸಿರುವುದಾಗಿ ಹೇಳಿದರು.
ಸರ್ವೆ ನಂಬರು ಐವತ್ತೊಂಬತ್ತು, ಅಲ್ಲಾಪಟ್ಟಣ ವಿಲೇಜು, ಟೂ ಟ್ವೆಂಟಿ ಕೆ ವಿನ ಸ್ಥಾಪನೆ ಮಾಡೋದಕ್ಕೆ ಸರ್ಕಾರ ಏಳು ಎಕರೆ ಹತ್ತು ಗುಂಟೆನ ಮಂಜೂರು ಮಾಡಿ ಕೆ ಪಿ ಟಿ ಸಿ ಎಲ್ಗೆ ಹಸ್ತಾಂತರ ಕೂಡ ಮಾಡಿದ್ದಾರೆ. ಆ ಜಾಗವನ್ನು ಶುಕ್ರವಾರ ತಹಸೀಲ್ದಾರರು, surveyor, K P T C L ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಹೋಗಿ ಅದು ಏಳು ಕಾಲು ಎಕರೆ ಎಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನು ಮಾರ್ಕ್ ಮಾಡಿ ಅದನ್ನು ಕೂಡಲೇ ಟೆಂಡರ್ ಮಾಡಬೇಕು ಅಂತ ಹೇಳಿದ್ದೀವಿ.
ಸೋಲಾರ್ ಪಾರ್ಕ್ ನಿರ್ಮಾಣಕ್ಕೆ ನಾಲೆಗಳನ್ನು ಬಳಸಿಕೊಳ್ಳಬೇಕು. ನಾಲೆಗಳ ಮೇಲ್ಭಾಗದಲ್ಲಿ ಸೋಲಾರ್ ಪ್ಯಾನಲ್ಗಳನ್ನು ಅಳವಡಿಸುವುದರಿಂದ ವಿದ್ಯುತ್ ಉತ್ಪಾದನೆಯ ಜತೆಗೆ ನಾಲೆಯ ನೀರು ಆವಿಯಾಗುವುದು ತಪ್ಪುತ್ತದೆ. ವಿದೇಶಗಳಲ್ಲಿ ಈ ತಂತ್ರಜ್ಞಾನ ಅಳವಡಿಸಿಕೊಳ್ಳಲಾಗಿದೆ ಎಂದರು. Tahsildar K C Soumya, grade two tahsildar C Swamy, ವಿದ್ಯುತ್ ಇಲಾಖೆ ಅಧಿಕಾರಿಗಳಾದ ಸೋಮಶೇಖರ್, ಚಿದಂಬರ್, ಖುಷ್ವಂತ್, ಪಿಎಸ್ಐ ಸಿಆರ್ ಕಾವ್ಯ ಉಪಸ್ಥಿತರಿದ್ದರು.
ಕೆಲವು ಕಡೆ ಜಾಗ ಇಲ್ಲದೇ ಇದ್ರೆ, ನಾನು ಫಾರಿನ್ ಹೋದಾಗ ನೋಡ್ಕೊಂಡ್ಬಂದೆ. ಟೆಕ್ನಾಲಜಿ ಏನಂತಂದ್ರೆ, ಕೆನಾಲ್ ಮೇಲೆ ಹೋಗ್ತಕ್ಕಂಥ ಉದ್ದಕ್ಕೆ ಎಷ್ಟುದ್ದ ಬೇಕಾದ್ರೂ ಅಷ್ಟುದ್ದ ಆ ಸೋಲಾರ್ ಪ್ಯಾನಲ್ನ ಮಾಡಿರ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ. ಅವರು ಮಗ್ಗೆ ಮತ್ತು ಕೊಣನೂರು ಎರಡರಲ್ಲೂ ಕೂಡ, ಸಿದ್ದಾಪುರ ಗೇಟ್ ಎರಡರಲ್ಲೂ ಕೂಡ ಅದು ಕೆನಾಲ್ ಮಾಡಿ ಕೆನಾಲ್ ಮೇಲೆ ಮಾಡೋದಕ್ಕೆ ಅವಕಾಶ ಇದೆ. ನಾನು ಎಮ್ ಡಿ ಹತ್ರನೂ ಕೂಡ ಅದು ಮಾಡಿ ಸಿಕ್ಸ್ಟಿ ಸಿಕ್ಸ್ ಕೆ ವಿ ಮಾಡೋದಕ್ಕೆ ಜಾಗನೂ ಕೊಡಿಸಿದ್ದೀನಿ. ಅವ್ರ ಹತ್ರನೂ ಮಾತಾಡ್ತೀನಿ. ಅದು ಉತ್ತಮವಾದದ್ದು. ಯಾರು ಎನ್ಕ್ರೋಚ್ ಮಾಡಿರೋದಿಲ್ಲ, ಏನೂ ಇರೋದಿಲ್ಲ. ನೀರು ಯಾವ ಪ್ರೆಷರ್ ಕೂಡ ಕಡಿಮೆ ಇರ್ತದೆ. ಅದನ್ನು ಮಾಡೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ ಮಾಡಿ ಅದನ್ನು ಕೂಡ ಇಲಾಖೆಗೆ ಮಾಡಿಸ್ಕೊಡ್ತಕ್ಕಂಥದ್ದನ್ನು ಮಾಡ್ತೀನಿ. Thank you.